ಯಾವ ಪ್ರಜೆನ?
ಈ ರಾಜ್ಯದ ಒಬ್ಬ ಪ್ರಜೆ ನಾನು.
ರಾಜ್ಯ, ಓಕೆ.
ಹೌದು.
ಹಾ, ನೀವು ಸಂಘದಾಗಿದ್ದೀರಿ?
ಸಂಘದಾಗ ನೋಡ್ರಿ, ಏನ್ ಕಷ್ಟ ಆಕೈತಿ, ಸುಖ ಐತಿ.
ಹಾ, ನಿಮಗ ಸುಗ್ರೀವಾಜ್ಞೆ ಅಂತ ಹೇಳ್ತಿರಲ್ಲ, ನಾನ್ ನಂಗ ಅದು ಏನಂತ ಗೊತ್ತಿಲ್ಲ, ಓದು ಬರೆಯ ಗೊತ್ತಿಲ್ಲ ನನ್ಗ.
ಆಯ್ತು,
ನೀವು ಸುಗ್ರೀವಾಜ್ಞೆ ನಮಗ್ ಟಿವ್ಯಾಗ ನೋಡ್ತೇವಿ, ನಮಗ ಗ್ರಾಮ ಪಂಚಾಯತಿ ಅವ್ರು ಹೇಳ್ತಾರೆ. ನೀವ್ ಹೇಳುವಂತದ್ದು ನಮ್ ಗ್ರಾಮ ಪಂಚಾಯತಿಯವರ ನೀವು?
ನಾನು ಈ ಗ್ರಾಮದವರು ಕರೆದಿದ್ದಕ್ಕೆ ನಾವು ಬಂದಿದ್ದೀವಿ ಅಕ್ಕ ಇಲ್ಲಿ.
ಯಾರನ್ನ?
ಯಾರ್ ಕರ್ದಾರ ಅದನ್ನೇ ಬೇಕಲ್ಲ ಈಗ, ಅದೇ ಸಾಕ್ಷಿ ಬೇಕೀಗ.
ನೀವು ತೋರ್ಸ್ಬೇಕು ನಮಗೆ.
ಈಗ ಅವ್ರಿಗೆ ತೋರ್ಸ್ಬೇಕೀಗ ನಮ್ಗೆ ಯಾರ್ ಕರ್ದಾರ ಅವ್ರು, ಯಾರ್ ಕರ್ದಾರ ಅವ್ರು ಹೇಳ್ರಿ ಅವ್ರಿಗೆ.
ಬರ್ರಿ, ಹೆದರಕ್ ಹೋಗ್ಬೇಡ್ರಿ ಯಾರು.
ಕರಿ ಮುಂದ್ ಕರಿ, ಯಾರು
ಹಾ, ನಾವು ಒಬ್ಬನಿಗೆ ಹೇಳ್ತೀವಿ ಹೇಳಿ.
ನಾನು ನಾನು ಗ್ರಾಮಸ್ಥ, ನನಗ ಕಷ್ಟಕ್ಕ ನನಗ್ ಧರ್ಮಸ್ಥಳ ಸಂಘ ಆಗೈತಿ.
ಮೂವತ್ತಾರು ಸಂಘ ಅದಾವು, ಎಲ್ಲರೂ ಕರ್ಕೊಂಡು ಹೋಗ್ತೀನಿ, ಮನೆ ಮನೆ ಕರ್ಕೊಂಡು ಹೋಗಿ. ಅಕ್ಕ ಮೇಡಮ್ ಅವರೇ ಸುಮ್ಮನೆ ಪ್ರತಿ ಒಂದು ಮನೆ ಕರ್ಕೊಂಡು ಹೋಗ್ತೀನಿ. ಯಾವ ಸಂಘದರಾದ್ರೂ ಇಲ್ಲ ನೀನ್ ಕಟ್ಟೇತೀರ ಅಂತ ಯಾರಾದ್ರೂ ಪ್ರೆಷರ್ ಮಾಡಿದ್ರೆ, ಒಂದ್ ನಿಮಿಷ ಸರ್, ನಾನ್ ಮಾತಾಡಿದ ಮೇಲೆ ನೀವು ಮಾತಾಡ್ರಿ. ಪ್ರತಿಯೊಬ್ರು ಯಾರ ನೀವು ಕಟ್ಟೇತೀರ ಅಂತ ಪ್ರೆಷರ್ ಮಾಡಿ ಇದು ಕಟ್ಟೆ ಅಂತ ಹೇಳಿದ್ರೆ ಅವ್ರು ಪ್ರತಿಯೊಂದು ಮನೆ ಕರ್ಕೊಂಡು ಹೋಗ್ತೀನಿ ನಾನು ಸಂಘದವ್ರಿಗೆ.
ಅದು ತೆಗಸ್ರಿ ಫಸ್ಟ್, ಅದನ್ನ ಅದು ಬಾಗ್ಲ ತೆಗಸ್ರಿ ಅದನ್ನ.
ಏನೈತಿ ಏನೈತಿ
ಬರಬಾರ್ದು ಅದು ನಾನ್ ಕಟ್ಟಕ್
ಇವ್ರ ಒಬ್ಬರಿಗೆ ಕಷ್ಟ ಆಯ್ತಾ? ಓಕೆ, ನಾವು ಇನ್ನು ಉಳಿದವ್ರ ಮೇಲೆ ಯಾಕೆ ನಾವು ಸಾಲ ತಗೊಂಡಲ್ಲ, ಜೀವನ ನಡೆಸೋಕ್ ನಾವು ಸಾಲ ಸಾಲ ತಗೊಂಡಂಗಲ್ಲ.
ಆ ಬ್ಯಾನರ್ ಎದಕ್ ಕಟ್ಟಾರ ಕೇಳ್ರಿ ಅದನ್ನ, ಅದನ್ನ ಎದಕ್ ಕಟ್ಟಾರ ಕೇಳ್ರಿ.
ಅಲ್ಲಮ್ಮ, ಕೇಳಿ ಕೇಳಿ ಯಾರು?
ಈಗ ಇನ್ನೊಬ್ರಿಗೆ ಇರಬಾರ್ದು.
ಆಯ್ತು, ಕೇಳ್ರಿ. ಇಲ್ಲಿ ಯಾರು ಕಟ್ಟ್ಯಾರ ಈಗ?
ಈಗ ಬ್ಯಾನರ್ ಕಟ್ಟೋದ್ರಿಂದ ಏನಾಕತ್ತಂದ್ರ ನಾಳೆ ನೀವಾಗ್ಲಿ ನಿಮ್ಮಂತ ಯಾರ ಸಾವುಕಾರ ಬಂದ್ರೆ ಹತ್ತು ಸಾವಿರ ಕೊಡೋ ಸಾಲ ಅಂದ್ರೆ ಕೊಡೋದಿಲ್ಲ, ಕೊಡೋದಿಲ್ಲ ಅವನ.
ಏ ತಡಿಯಮ್ಮ, ತಡಿ ತಡಿ ಬರ್ರಿ ಬರ್ರಿ.
ಹಾ, ಬ್ಯಾನರ್ ಯಾರು ಕಟ್ಟಬಾರ್ದು ಅವನ.
ಆಯ್ತು,
ಏನಾರ ನಮ್ ಸಮಸ್ಯೆ ಬಗೆಹರ್ಸಂಗಿದ್ರೆ ಹಿಂಗ್ ಬಗೆಹರಿಸಿ ಹೇಳಿನಲ್ಲ.
ಸರಿ ಸರಿ ಸರಿ, ಆಯ್ತು ಆಯ್ತು ಆಯ್ತು.
ಹೌದಾ? ಇದೇ ಧರ್ಮಸ್ಥಳ ಸಂಘ.
ಹೋಗ್ಲಿ ಬಿಡ್ರಿ ಸರ್. ಈಗ
ನೀವು ಕೊಡಿಸ್ಬೇಕು, ಇವ್ರ ಲೋನ್ ಕೊಡಿಸ್ಬೇಕು ಸರ್, ನೀವೇ ಕೊಡಿಸ್ಬೇಕು ಲೋನ್.
ನೋಡಿ ಇಲ್ಲಿ, ಅದಕ್ಕೆ ಬ್ಯಾಂಕ್ ಇದೆ, ಬ್ಯಾಂಕ್ಗಳಿದೆ.
ಅದ ಸರ್, ಮತ್ತೆ ಬ್ಯಾಂಕಿಂದ ಕೊಟ್ಟಿರೋದು, ಅದೇ ಬ್ಯಾಂಕ್.
ಬ್ಯಾಂಕ್ಗಳಿದೆ.
ಹತ್ತು ರೂಪಾಯಿ ಉಳಿತಾಯ ಮಾಡಿ ಯಾರು ಕೊಡ್ತಾರೆ ಲಕ್ಷ?
ಹತ್ತು ರೂಪಾಯಿ ಉಳಿತಾಯ ಮಾಡಿ ಯಾರು ಲಕ್ಷ ಗಟ್ಟಲೆ ಕೊಡ್ತಾರೆ?
ಅಣ್ಣ, ನೀನ್ ತಗ, ನೀನ್ ತಗೊಳಕ್ ನಾವು ಬೇಡ ಅನ್ನಲ್ಲ. ನೀನ್ ನೀನ್ ತಗೊಳಕ್
ಹ್ಞೂ ಅಣ್ಣ.
ನಾವ್ಯಾಕೆ ಕೊಡ್ತೀವಿ?
ನಮಗೆ ಹೆಂಗ್ ಮಾಡ್ತಾರ ನಮಗ್ ಬೇಡ, ಯಾವ್ದು ಬೇಡ.
ಅಲ್ಲ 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 ಅಲ್ಲ, ಈಗ ನೋಡಿ, ಈಗ ಈಗ ಈಗ
ನಾವು ಮೂರ್ ಲಕ್ಷ ಲೋನ್ ತಗೊಂಡಿವಿ, ಒಂದ್ ದಿನಕ್ಕೆ ಬಂದ್ ಕಟ್ರಿ ಅಂತ ಅವ್ರು
ಈಗ
ಕೊಡ್ರಿ.
ಆಯ್ತು ಆಯ್ತು, ಈಗ ಈಗ
ಮಕ್ಳು ಓದೋ ವಿದ್ಯಾಭ್ಯಾಸ ಕೊಡ್ರಿ, ತಾಯಿ ತಂದೆ ಅನಾರೋಗ್ಯ ಕೊಡ್ರಿ.
ಸರ್, ಉದ್ದೇಶ ತಾವು ಬಂದಿರೋ ಉದ್ದೇಶ ಹೇಳ್ರಿ. ಈಗ ನೋಡಿ ಕೇಳ್ತಾರೆ ಹೆಣ್ಮಕ್ಳು
ಏನ್ರಿ ಎದಕ್ ಬಂದ್ರಿ? ಹೌದ್ರಿ, ನೀವು
ನಾವು ನಾವು ನೋಡಿ
ಉದ್ದೇಶ ಹೇಳ್ರಿ. ಅದು ಹೋಗಿ ನೀವು ಬಿ ಸಿ ಅಂತೇಳಿ ಅದು ಯಾವ್ದು ಹಾಕೊಂಡು ಧರ್ಮಸ್ಥಳ
ಅಲ್ಲಿ ಬಾಲಾಜಿ
ಡೆವಲಪ್ಮೆಂಟ್ ಆಗೋದ್ ನೀವು ಕಲ್ಲು ಹಾಕ್ತೀರಂದ್ರ ಅಯ್ಯಮ್ಮ ಮಾತಾಡೋದ್ ಕೇಳ್ರಿ. ನನಗೆ ಅರ್ಥ ಆಕತಿ. ನಾನು
ಯಾಕೆ
ಆರೋಗ್ಯ ಕಾರ್ಡ್
ನಿಮ್ಮೂರರೇ ನಮ್ಮನ್ನ ಕರೆಸಿರೋದು, ನಿಮ್ಮೂರರೇ ನಮ್ಮನ್ನ ಕರೆಸಿರೋದು.
ನೋಡೋಣ,
ಇಲ್ಲ ನೋಡಿ, ನಮ್ಮೂರ ತೊಂದ್ರೆ ಐತಿ, ನೀವು ಬಂದು ಸರಿ ಮಾಡಿ.
ಇನ್ನೊಬ್ರು ಬಂದು ಆರು ಹೊಟ್ಟಿ ಮೇಲೆ ಹೊಡ್ಯಾರ.
ನಿಮ್ಮೂರ
ಮೆಡಿಕಲ್ ಮಾಡ್ತಾರ ಕೊಡ್ರಿ, ನಾವು ಈಗ ಬಡವರು.
ಅವ್ರ ಧರ್ಮಸ್ಥಳದಾಗ ಕೊಟ್ಟಲ್ಲ, ನೀವು ಕೊಡ್ರಿ.
ಕೊಡ್ರಿ
ನೀವು ಕೊಡ್ರಿ.
ಎರಡು ಲಕ್ಷ ಕೊಟ್ಬಿಡ್ರಿ, ಆರು ಹೊಸ ಲಕ್ಷ ಕಟ್ಬಿಡ್ತಾರ.
ನಾ ಕೊಡ್ತೀನಿ. ಎರಡು ವರ್ಷ ಹೋಗಣ್ರಿ ಇವ್ರಿಂದ ಇವ್ರಿಂದ ಇವತ್ತ ಹೋಗ್ರಿ.
ನಂಗ ಸಾಲ ಕೊಡ್ಸ್ಬೇಕು.
ನಮ್ದು ಆರು ಎಕರೆ ಅಡಿಕೆ ಅಂದ್ರೆ ಎರಡು ಲಕ್ಷ ಕೊಡ್ರಿ ಅಂತಾರ.
ಕಿತ್ತೋಗಿರ್ರಿ.
ಯಾಕ ವಿ ಯಾವರ ಊರ್ ಊರ್ ವೀಕ್ ಇರ್ತಾವೋ ಆ ವಿ- ಊರ್ ವೀಕ್ ಬೀಗ ಹಾಕಾರ ಇವ್ರು.
ಕಟ್ಟಂಗ್ ಯಾವಾಗ?
ತೆಗೀರಿ ತೆಗೀರಿ.
ಊರಾಗೆಲ್ಲ ಯಾವ ಪಾಪ ಜನ ಉದ್ಧಾರ ಆಗ್ಬಾರ್ದಲ್ಲ ಇವ್ರಿಗೆ. ಯಾಕ ವಿ ಯಾವರ ಊರ್ ಊರ್ ವೀಕ್ ಇರ್ತಾವೋ ಆ ವಿ- ಊರ್ ವೀಕ್ ಬೀಗ ಹಾಕಾರ ಇವ್ರು.
ಕಟ್ಟಂಗ್ ಯಾವಾಗ?
ತೆಗೀರಿ ತೆಗೀರಿ.
ಊರಾಗೆಲ್ಲ ಯಾವ ಪಾಪ ಜನ ಉದ್ಧಾರ ಆಗ್ಬಾರ್ದಲ್ಲ ಇವ್ರಿಗೆ.